ಅನ್ನೋದು ಗೊತ್ತಿದ್ದ ವಿಷಯದ.
ಗೊತ್ತಿದ್ದಾಗ ತುಂಬ್ಕೊಂಡಾರ ಬಿ ಅವ್ರು ಮೊಬೈಲ್ದಾಗ ರೀ.
ತುಂಬ್ಕೊಂಡಾರ ಬಿ ಮತ್ತೆ ಎಲ್ಲ ಮಾಸ್ತರ್ ಹೇಳ್ತಾನ ಬಿ.
ಹೇಳ್ತಾರೆ, ಆತ್ಮವಿಶ್ವಾಸ ಅದು.
ಅದಕ್ಕ ಬಹಳ ಮಾತಾಡ್ದಿಲ್ಲ. ರೇವಣ ಸಿದ್ದೇಶ್ವರ ಹಾಲ ಮತ್ತ ಗುರು ರೇವಣ ಸಿದ್ದೇಶ್ವರ ಗುರು ಲಿಂಗ ಬೀರಣಗ ಲಿಂಗ ಕಟ್ಟಿ ಹಾಲ ಮತ್ತ ಕುರುಬರ ಮನ್ಯಾಗ ದೇವರಾಗಿ ಮೆರೆಯತ್ತ ಆಶೀರ್ವಾದ ಮಾಡಿದ ರೇವಣ ಸಿದ್ಧ ಯಾರಿ ಬೀರಪ್ಪ.
ಹ್ಮ್ ಹಾ
ಹಂಗ ಸೊನ್ನಾರಿ ಸಿದ್ಧ ಗೋರ್ಬೆದೆ ಹಾನ ಏಳ್ತೆಲಿಡು ಸೊನ್ನಾರಿ ಸಿದ್ಧ ಭೈರಿ.
ಹಾನ ಹಾ
ಮುಂದೆ ಬಂದ ಮಾಳಿಂಗರೇನ ಗುರು ಬೀರಪ್ಪ.
ಬೀರಪ್ಪ.
ಯಾನ್ ಕೇಳೋದು ಎಲ್ಲಪ್ಪ ಮಾಸ್ತರ್ಗಂದ್ರ ನನ್ನ ವಿಷಯದಾಗಿತ್ತು ಎಲ್ಲರಿಗೆ ಅಲ್ಲಿ ಕಡೆ ಜನರಲ್ ಅದ, ಎಲ್ಲಾ ಕಡೆ ಗೊತ್ತಿದ್ದ ವಿಷಯದ.
ಹಾ
ಹುಲಜಂತ್ಯಾಗ ಮಾಳಿಂಗರೇನ ಗುಡಿಯಾಗ ಅಧಿಕಾರ ಏಸು ಮಂದಿದು.
ಹಾ ಏಸು ಮಂದಿ ಅಧಿಕಾರ ಮಾಳಿಂಗರಾಯ ಮುತ್ಯನ ಗುಡಿ ಒಳಗೆ.
ಹುಲಜಂತ್ಯಾಗ ಮಾಳಿಂಗರಾಯನ ಗುಡಿಯಾಗ ಏಸು ಮಂದಿ ಅಧಿಕಾರದ, ಏಸು ಮಂದಿ ಅಲ್ಲಿ ಮಾಲಕರಾರ
ಹಾ ರೀ ಸದ್ಯಕ್ಕೆ.
ಹುಲಜಂತಿ ಅಂದಿದು.
ಹಾ ತಳಬಡ್ಡಿ
ಎಲ್ಲ ಹೇಳಕ್ ಬಂದ್ ಹೇಳೇ ಅಂದಿ ಸುಳ್ಕರ, ಇದು ಹೇಳಕ್ ಬಂದ್ರೆ ನಡೆಯಂಗಿಲ್ಲ ಸದ್ಯ ಅದ ಅಲ್ಲಿ ಚಲ್ಪಡ್ತಾ. ಅದು ಏಸು ಮಂದಿ ಮಾಲಕರಲ್ಲಿ ಬಂದ ಮಾಳಿಂಗರಾಯ ಪೂಜಾರಿ ಹಟ್ಟಿ ಅನ್ಬಿಡಿ ಏಸು ಮಂದಿ ಮಾಲಕರಲ್ಲಿ ಯಾರು ಅವ್ರಿಗೆ ಏನೇನು ಚಾರ್ಜ್ ಅದ ಏನದ ಯಾಕೆ ಮಾಲಕ್ ಅಂದ್ರ ಅವ್ರಿಗೆ
ಹಾ ಅವರಿಗೆ ಯಾಕೆ ನಾಲ್ಕು ಅಣಬೇಕಾಯ್ತು?
ಮುಂದಿನ ಸಂಧಿಗೆ ಎಲ್ಲಪ್ಪ ಮಾಸ್ತರ ಸಾಮಾನ್ಯ ಮಾಸ್ತರ ನ್ಯಾನ್ ಹೇಳ್ತ ಹೇಳ್ಕರೆ ನಂದು ಮತ್ತೆ ಇದು ಬರೋಬ್ಬರಿ ಹೇಳ್ಬೇಕಿದು.
ಇದು ಅಗದಿ
ಅದಕ್ಕೆ ಬಹಳ ಮಾತಾಡೋದಿಲ್ಲ, ಜನ ಕೂತದ ಖ್ಯಾಲಿ ಅಂದು ಬಾಳಿ ಕೊಡು ಅವ್ರಿಗೆ.
ಪಾಳಿ ಇದು ಒಂದರಿ ಹೇಳ್ರಿ.